ನಮ್ಮಮ್ಮ ಟ್ರಿಪ್ಗೆ ಹೋಗಿ ಇವತ್ತಿಗೆ 2 ದಿನ ಆಯಿತು. ನನ್ನ ಊಟ ನಾಷ್ಟದ ಕತೆ ಹೆಂಗಿದೆ ಅಂತ ನೋಡಿ. ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬರೋಷ್ಟರಲ್ಲಿ ಇಬ್ಬರು ಮನೆಯಿಂದ ನಾಷ್ಟ ಬಂದಿದೆ ನೋಡಿ. ಒಬ್ಬರು ಎದುರುಗಡೆ ಮನೆಯವರು ಇಡ್ಲಿ ಕೊಟ್ಟಿದ್ದಾರೆ, ಇನ್ನೊಬ್ಬರು ಯಾರೋ ಸ್ನಾನ ಮಾಡ್ಬೇಕಾದ್ರೆ ತಂದಿಟ್ಬಿಟ್ಟು ಹೋಗೋರೆ. ಪಕ್ಕದ ಮನೆಯವರು ಯಾರು ಅಂತ ಗೊತ್ತಿಲ್ಲ. ನೋಡಿ, ನನಗೆ ಇದೊಂಥರ ಹೆಂಗೆ ಅಂತಂದರೆ, ಇದು ನಮ್ಮಮ್ಮ ಸಂಪಾದನೆ ಮಾಡಿರೋ ಜನ, ಅವರ ಪ್ರೀತಿ, ಅವ್ರು ಇಲ್ಲದೇ ಇದ್ದಾಗ ಅವ್ರ ಮನೆಯವ್ರ ಮೇಲೆ ಯಾವ ಥರ ತೋರಿಸ್ತವ್ರೆ ಅಕ್ಕಪಕ್ಕದ ಜನ ಅಂತಂದರೆ, ಈ ಪ್ರೀತಿಗೆ ನಾನು ಏನು ಹೇಳಬೇಕು ಅನ್ನೋದೇ ನನಗೆ ಇದೆಲ್ಲ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರೋದಿಲ್ಲ. ಆದರೂ ಅಮ್ಮ ನಮಗೆ ನಾಷ್ಟಕ್ಕೆ ಏನೂ ತೊಂದರೆ ಆಗಬಾರ್ದು ಅಂತ ಗೊಜ್ಜೆಲ್ಲ ಮಾಡಿ ಇಟ್ಬಿಟ್ಟು ಹೋಗವ್ರೆ. ಆದರೂ ಕೂಡ ಅವ್ರು ಮಾಡಿದ್ರಲ್ಲಿ ನನಗೂ ಸೇರಿಸಿ ಮಾಡಿ ಇವತ್ತು ಎರಡೆರಡು ಮನೆಯಿಂದ ನಾಷ್ಟ ಕೊಟ್ಟವ್ರೆ. ಇದೇ ಅಲ್ವಾ ಮನುಷ್ಯ ಸಂಪಾದನೆ ಮಾಡೋ ಪ್ರೀತಿ ಅನ್ನೋದು. ನಾವು ಅಕ್ಕಪಕ್ಕದವ್ರ ಹತ್ರ ಕಿತ್ತಾಡಿರ್ಬೋದು ಯಾವುದೋ ಸಮಯ ಸಂದರ್ಭದಲ್ಲಿ, ಹಂಗಂತ ಅವ್ರು ಯಾರೂ ಇಲ್ಲದೇ ನಮ್ಮದು ಜೀವನ ಕಂಪ್ಲೀಟ್ ಆಗಲ್ಲ. ನಮ್ಮ ಲೈಫು ಕೂಡ ಇವ್ರು ಯಾರೂ ಇಲ್ಲದೇ ಕಂಪ್ಲೀಟ್ ಆಗೋದೇ ಇಲ್ಲ. ಇವ್ರ ಪ್ರೀತಿಗೆ ನಾನು ಯಾವಾಗಲೂ ಇದೇ ಥರ ಋಣಿಯಾಗಿರ್ತೀನಿ. ಅವ್ರು ಯಾವ ರೀತಿ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹಂಗಾಗಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ನೀವು ನೋಡಲ್ಲ ಅನ್ಕೋತೀನಿ, ನೋಡಿದ್ರೆ ನಿಮ್ಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.